ನಾನು ಚಂದ್ರಪ್ಪನವರು ಪಾರ್ಲಿಮೆಂಟಲ್ಲಿ ಕೆಲಸ ಮಾಡಿದಂಥವ್ರು. ಈ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು ಅನೇಕರು ವಿಧಾನ ಮಂಡಲದಲ್ಲಿ ಕೆಲಸ ಮಾಡಿದಂಥವ್ರು. As a member of parliament or as a member of legislature, they will have a right to question the failure of the governments. ಈ ಎಲ್ಲ 92 ಜನ ಸದಸ್ಯರು ಯಾರಿದ್ದಾರೆ, ಸರ್ಕಾರದ ಫೇಲ್ಯೂರನ್ನು, ಮೋರ್ ಪರ್ಟಿಕ್ಯುಲರ್ಲಿ ಈ ದೇಶದ ರಕ್ಷಣೆ ಮಾಡತಕ್ಕಂಥ, ಅದರಲ್ಲೂ ವಿಶೇಷವಾಗಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ನರ್ವ್ ಸೆಂಟರ್, ಅದರ ಮೇಲೆ ನಭೂತೋ ನಭವಿಷ್ಯತಿ ಅನ್ನುವಂಥ ರೀತಿಯಲ್ಲಿ ಹಿಂದೇನೋ ಎಂದೂ ನಡೆದಿಲ್ಲ, ಮುಂದೇನೋ ಬಹುಶಃ ನಡೀಲಿಕ್ಕೆ ಸಾಧ್ಯತೆ ಇಲ್ಲ. ಡಿಸೆಂಬರ್ 13, 2001ರಲ್ಲಿ ಹೊರಗಡೆ ಅಟ್ಯಾಕ್ ಆಗಿತ್ತು, ಪಾರ್ಲಿಮೆಂಟ್ನ ಹೊರಗಡೆ. ಈ ಅಟ್ಯಾಕ್ ಆಗಿರುವಂಥ ಫೇಲ್ಯೂರ್ನ ವಿಚಾರದ ಹಿನ್ನೆಲೆಯಲ್ಲಿ ಸದನದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. ಸೇಮ್ ಇಶ್ಯೂ ರೈಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರಬೇಕಾದ್ರೆ ಪ್ರಧಾನಮಂತ್ರಿಗಳು ಇವತ್ತು ಸದನಕ್ಕೆ ಹೋಗದೆ ಹೊರಗಡೆ ಹಿಂದಿ ದೈನಿಕ ಪತ್ರಿಕೆಗೆ ಹೇಳಿಕೆ ಕೊಡ್ತಾರೆ. ಪಾರ್ಲಿಮೆಂಟ್ ಮೇಲೆ ದಾಳಿ ಆಗಿರುವಂಥದ್ದು ಅತ್ಯಂತ ಆಘಾತಕಾರಿ ವಿಚಾರ ಅಂತ ಹೇಳಿ ಹೇಳ್ತಾರೆ. In fact, as per the Kaul and Shakdher ಅವರ ಅಭಿಪ್ರಾಯದ ರೀತಿಯ squarely it amounts to privilege. ಸದನದಲ್ಲಿ ನಡೀತಾ ಇರಬೇಕಾದ್ರೆ ಸದನದಲ್ಲಿ ಹೇಳಿಕೆ ಮಾಡಬೇಕೇ ಹೊರತು ದಾರಿ ತಪ್ಪಿಸುವಂತ ಕೆಲಸ ಸದನದ ಹೊರಗಡೆ ಪ್ರಧಾನಮಂತ್ರಿಗಳಾಗಲಿ ಮಂತ್ರಿಗಳಾಗಲಿ ಮಾಡತಕ್ಕಂಥದ್ದು ನಮ್ಮ ಪಾರ್ಲಿಮೆಂಟರಿ ಸಿಸ್ಟಮ್ ಆಫ್ ಗವರ್ನಮೆಂಟ್ಗೆ ಎಸಗತಕ್ಕಂಥ ಅಪಚಾರ ಅಂತೇಳಿ ಕೌಲ್ ಅಂಡ್ ಶಕ್ದರ್ ಯಾರನ್ನ ನಾವು ಫಾಲೋ ಮಾಡ್ತೀವಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.